ಇವತ್ತಿಗೂ ಬೇಲಲ್ಲಿದ್ದೀನಿ. ನನ್ನ ಮೇಲೆ 128 ಕೋಟಿ ಡಿಫಮೇಷನ್ ಕೇಸ್ ಇದೆ. 128 ಕೋಟಿ ಮಾನನಷ್ಟ ಮೊಕದ್ದಮೆ ನನ್ನ ಮೇಲೆ ಇದೆ, ಬೇಲಲ್ಲಿದ್ದೀನಿ. ಇಷ್ಟು ಲೀಗಲ್ ಚಾಲೆಂಜಸ್ ಇರಬೇಕು. 4 ಸಲ ಮರ್ಡರ್ ಅಟೆಂಪ್ಟ್ ಆಯ್ತು, ಸಾಕಷ್ಟು ಬಾರಿ ಬೆದರಿಕೆ ಕರೆಗಳು ಬಂದವು. ಎಸ್ ಎಸ್ ಮ್ಯಾಮ್, ಫಿನಿಶಿಂಗ್. ಸಾಕಷ್ಟು ಬಾರಿ ನನಗೆ ವಿಜಯಲಕ್ಷ್ಮಿ ಇವತ್ತು ನೀವು ಇವತ್ತು ನನ್ನನ್ನು ಸ್ಟೇಜಿಗೆ ಕರೆದು ಮಾತಾಡಿಸ್ತಿದ್ದೀರಂತಂದ್ರೆ ಅಷ್ಟು ಚಾಲೆಂಜನ್ನು ಎದುರಿಸ್ಬೇಕಾಗತ್ತೆ. ಒಂದು ಮನೆ ಮ್ಯಾನೇಜ್ ಮಾಡಬೇಕು, ಆಫೀಸ್ ಮ್ಯಾನೇಜ್ ಮಾಡಬೇಕು, ಫೀಲ್ಡಲ್ಲಿ ಮ್ಯಾನೇಜ್ ಮಾಡಬೇಕು. ಸಿ, ಇನ್ವೆಸ್ಟಿಗೇಟಿವ್ ರಿಪೋರ್ಟಿಂಗ್ ಅಂದ್ರೆ it is ದಾರಿಯಲ್ಲಿ ಹೋಗುವ ಭೂತನ ಮೈಯಲ್ಲಿ ಎಳ್ಕೊಂಡು ಹಂಗಂಗೆ ದಾರಿಯಲ್ಲಿ ಹಂಗೆ ಹೋಗ್ತಿರುತ್ತೆ. ಎಲ್ಲರೂ ಈ ರಿಪೋರ್ಟರ್ಗಳೆಲ್ಲ ನೋಡ್ತಿರ್ತಾರೆ, ಹಾ ಹೋಗ್ತಾ ಇದೆಯಾ, ಹೋಗ್ಲಿ ಹೋಗ್ಲಿ, ಹೋಗ್ಲಿ ಹೋಗ್ಲಿ ಅಂತ. ನೀವು ಅಷ್ಟೇ, ನಿಮ್ ಕಣ್ಮುಂದೆನೆ ಅನ್ಯಾಯ ಆಗ್ತಿರ್ತದೆ, ಹೌದು ತಾನೆ? ನಿಮ್ ಮುಂದೆನೆ ಅನ್ಯಾಯ ಆಗ್ತಿದ್ರು ಕೂಡ ಆಗ್ಲಿ ಆಗ್ಲಿ ಅಂತ ಸುಮ್ಮನೆ ಇರ್ತೀರ. ಆದ್ರೆ ನಮ್ಮಂತ ಹುಚ್ಚರಿರ್ತಾರೆ, ಅವ್ರು ಹೋಗಿ ಆ ಭೂತನ ಹಿಡಿಯಕ್ ಟ್ರೈ ಮಾಡ್ತೀವಿ ನಾವು, ಅದಕ್ಕೆ ಬುದ್ಧಿ ಕಲ್ಸಕ್ ಮಾಡ್ತೀವಿ, ಅದ್ರ ಬಣ್ಣ ಬಯಲು ಮಾಡಕ್ ಹೋಗ್ತೀವಿ. ಆದ್ರೆ ಆ ಭೂತ ಯಾವತ್ತಿದ್ರೂ ಕೂಡ ತುಂಬಾ ರಿಸ್ಕ್ ಇರುತ್ತೆ, ಮೆಂಟಲಿ ಫಿಸಿಕಲಿ ತುಂಬಾ ಟಾರ್ಚ್ ಕೊಡುತ್ತೆ, ಜೊತೆಗೆ ಲೀಗಲ್ ರಿಸ್ಕ್ ಅನ್ನ ತಂದ್ಕೊಡುತ್ತೆ. ನಾನು ಇವತ್ತಿಗೂ ಬೇಲಲ್ಲಿದ್ದೀನಿ. ನನ್ನ ಮೇಲೆ 128 ಕೋಟಿ ಡಿಫಮೇಷನ್ ಕೇಸ್ ಇದೆ. 128 ಕೋಟಿ ಮಾನನಷ್ಟ ಮೊಕದ್ದಮೆ ನನ್ನ ಮೇಲೆ ಇದೆ, ಬೇಲಲ್ಲಿದ್ದೀನಿ. ಇಷ್ಟು ಲೀಗಲ್ ಚಾಲೆಂಜಸ್ ಇರಬೇಕು. 4 ಸಲ ಮರ್ಡರ್ ಅಟೆಂಪ್ಟ್ ಆಯ್ತು, ಸಾಕಷ್ಟು ಬಾರಿ ಬೆದರಿಕೆ ಕರೆಗಳು ಬಂದವು. ಎಸ್ ಎಸ್ ಮ್ಯಾಮ್, ಫಿನಿಶಿಂಗ್. ಸಾಕಷ್ಟು ಬಾರಿ ನನಗೆ ಬೆದರಿಕೆ ಕರೆಗಳನ್ನುವಂಥದ್ದು ಕಾಮನ್ ಆಗ್ಬಿಟ್ಟಿತ್ತು. ಯಾಕಂದ್ರೆ ನನಗೆ ಈಗ ಬೆದರಿಕೆ ಕರೆಗಳು ಬಂದಿಲ್ಲ ಅಂದ್ರೆ ಯಾಕೋ ಸ್ಟೋರಿ ನೋಡಿಲ್ಲ ಅಂತ ಅನ್ಸುತ್ತೆ. ಮೊನ್ನೆ ನಾನು ಉಡುಪಿಗೆ ಹೋಗಿದ್ದೆ, ಒಂದು ಸ್ಟಿಂಗ್ ಆಪರೇಷನ್ ಮಾಡ್ಕೊಂಡು ಬಂದೆ. ಎಲ್ಲವರೆಗೆ ಕರಪ್ಷನ್ ಜಾಸ್ತಿ ಆಗ್ಬಿಟ್ಟಿದೆ ಅಂದ್ರೆ, ನಾನು ನಿನ್ನೆ DC ಆಫೀಸಿಗೆ ಮೊನ್ನೆ ಹೋಗಿದ್ದೆ. ಅದು ಸ್ಯಾಂಡ್ ಮಾಫಿಯಾದ ವಿರುದ್ಧ ಯಾರು ಮಾತಾಡ್ತಿರ್ಲಿಲ್ಲ ನಮ್ಮ ಪತ್ರಕರ್ತರು. ಅದು ಯಾಕೋ ಪಾಪ ಆರಾಮ್ಸೆ ಕೂತು ಬಿಟ್ಟಿದ್ದಾರೆ ಬಾಯಿ ಮುಚ್ಕೊಂಡು. ನಾವು ಹೋರಾಟ ಮಾಡ್ತಿರುವ DC ಆಫೀಸಲ್ಲಿ ಮೈನಿಂಗ್ ಡಿಪಾರ್ಟ್ಮೆಂಟ್ ಆಫೀಸರ್ ನನ್ನ ಮೇಲೆ ಅಟ್ಯಾಕ್ ಮಾಡಕ್ಕೆ ಭ್ರಷ್ಟರನ್ನೆಲ್ಲ ಕರ್ಕೊಂಡು ಬಂದಿದ್ದ. DC office ಒಳಗೆ ಅಟ್ಯಾಕ್ ಮಾಡುವಷ್ಟು ದೊಡ್ಡ ಮಟ್ಟದಲ್ಲಿ ಕರಪ್ಷನ್ ಬೆಳೆದು ನಿಂತಿದೆ ಅಂದ್ರೆ, ಕರಪ್ಷನ್ ವಿರುದ್ಧ ಮಾತಾಡೋದಂದ್ರೆ ಎಷ್ಟು ದೊಡ್ಡ ಚಾಲೆಂಜ್ ಅಂತ ನೀವೇ ತಿಳ್ಕೊಳ್ಳಿ. ಸಾಕಷ್ಟು ಬಾರಿ ಬೆದರಿಕೆ ಕರೆಗಳಂತ ಅದು ಕಾಮನ್. ಆಮೇಲೆ ಅದಕ್ಕಿಂತ ದೊಡ್ಡದು ಏನ್ ಗೊತ್ತಾ, ವಿಜಯಲಕ್ಷ್ಮಿ ಕೋಟಿ ಮಾಡಿದ್ರು ಅಂತ. ಅದಕ್ಕೆ ಲಕ್ಷ ತಗೊಂಡ್ರು, ಇದಕ್ಕೆ ಲಕ್ಷ ತಗೊಂಡ್ರು, ಅದಕ್ಕೆ ಕೋಟಿ ತಗೊಂಡ್ರು, ಇದಕ್ಕೆ ಕೋಟಿ ತಗೊಂಡ್ರು ಅಂತ. ವಿಜಯಲಕ್ಷ್ಮಿ ತಗೊಂಡಂತ ಕೋಟಿಯಲ್ಲಿ ಬಂದಿದ್ರೆ ಇವತ್ತು ಹೆಲಿಕಾಪ್ಟರ್ ಓಡಾಡ್ಬೇಕಿತ್ತು. ಅಂದ್ರೆ ಸಾಕಷ್ಟು ಆಪಾದನೆಗಳು. ನೀವು ಪ್ರಾಮಾಣಿಕವಾಗಿ ತುಂಬಾ ಶುದ್ಧವಾಗಿ ನೀವು ಜರ್ನಲಿಸಂ ಮಾಡ್ತೀರಂತಂದ್ರೆ ಅದನ್ನ ನೋಡ್ಲಿಕ್ಕಾಗದೆ ಒಂದು ಏನಾಗುತ್ತೆ, ಈ ಫೀಲ್ಡ್ ಅಲ್ಲಿ ಏನಾಗ್ಬಿಡುತ್ತೆ, ತುಂಬಾ ಪ್ರಾಮಾಣಿಕರಿದ್ರಿಂದ್ರೆ ಅದು ಒಂಥರ ಅಸ್ಪೃಶ್ಯರಾದಂಗೆ.
ಉಳಿದವರೆಲ್ಲರೂ ಕೂಡ ಹಣ ತಗೊಳ್ತಾರೆ, ಹಣದ ರುಚಿ ತಗೊಂಡಿರ್ತಾರೆ, ಆರಾಮವಾಗಿ AC ರೂಮಲ್ಲಿ ಇರಬೇಕು ಅಂತ ಯಾವುದೇ ರಿಸ್ಕ್ ತಗೊಳ್ಳದೆ ಅಡ್ವರ್ಟೈಸ್ಮೆಂಟ್ ಕೊಟ್ಕೊಂಡು ಆ ರೀತಿ ಜರ್ನಲಿಸಂ ಮಾಡ್ತಿರುವಾಗ ನಮ್ಮಂಥವ್ರು ಯಾರೋ ಹುಚ್ಚರು ಜರ್ನಲಿಸಂ ಮಾಡ್ತೀವಿ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀವಿ, ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೀವಿ ಅಂದಾಗ ಇವರನ್ನ ಮಟ್ಟ ಹಾಕಬೇಕು, ಇವರ ದನಿಯನ್ನ ಮುಚ್ಚಾಕ್ಬೇಕು ಅನ್ನುವ ಕಾರಣಕ್ಕೋಸ್ಕರ ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಾರೆ. ಆದ್ರೆ ಸ್ನೇಹಿತರೆ, ಎಷ್ಟೇ ಆರೋಪ ಮಾಡಿದ್ರು ಕೂಡ ನೋ, ನಾನಂತೂ ಹೆದರಲ್ಲ. ಯಾಕಂದ್ರೆ ನಾನು ಯಾರು ಅಂತ ನನಗ್ ಗೊತ್ತು. I know what I am. ಅಲ್ಲ ರೀ, PUCಯಲ್ಲೇ ಸನ್ಯಾಸಿ ಆಗ್ಬೇಕು ಅಂತ ಹೊರಟವಳು, ನನಗೆ ಯಾವ್ದ್ರ ಆಸೆ? ಈಗ ಒಬ್ಳು ಮಗಳಿದ್ದಾಳೆ, ಗಂಡ ಗೌರ್ಮೆಂಟ್ ಪ್ರೊಫೆಸರ್ ಆಗಿದ್ದಾರೆ, ಅವಳನ್ನು ಅವ್ರು ನೋಡ್ಕೊಳ್ತಾರೆ. ನನ್ನನ್ನು ಇವತ್ತಿಗೂ ಕೊಂದ್ರು ಕೂಡ ನಾನು ಪ್ರೀತಿಯಿಂದ ಈ ದೇಹವನ್ನು ಈ ದೇಶಕ್ಕೋಸ್ಕರ ಕೊಟ್ಬಿಡ್ತೀನಿ. ಏನಪ್ಪ? ಆಮೇಲೆ ಕೆಲವರು ಹೇಳ್ತಾರೆ, ವಿಜಯಲಕ್ಷ್ಮಿ ಮೇಡಮ್ ನೀವು ಇಷ್ಟು ವರ್ಷ ಬದುಕಿದ್ದು ಹೇಗೆ ಅಂತ ನನ್ನ ಹತ್ರ ಕೇಳ್ತಿದ್ರು. ನಿಮ್ಮನ್ನು ಉಳಿಸಿದ್ದು ಯಾರು ಅಂತ. ನನ್ನನ್ನು ಉಳಿಸಿದ್ದು ಪ್ರಕೃತಿ, ನನ್ನನ್ನು ಉಳಿಸಿದ್ದು ಪ್ರಾಮಾಣಿಕತೆ, ನನ್ನನ್ನು ಉಳಿಸಿದ್ದು ಸತ್ಯ. ಯಾಕೆಂದ್ರೆ ನಾನು ಒಂದು ಸೀಕ್ರೆಟ್ ಹೇಳ್ತೀನಿ ಸ್ನೇಹಿತರೆ, ನೋಡಿ, ನೀವು ಮಾಡುವ ಕೆಲಸ ಅತ್ಯಂತ ಸ್ಪಷ್ಟವಾಗಿದ್ರೆ, ಅದು ಪ್ರಾಮಾಣಿಕತೆಯ ಪರವಾಗಿದ್ರೆ, ಸತ್ಯದ ಪರವಾಗಿದ್ರೆ ಯಾಕೆ ಹೆದರಬೇಕು? ಅದು ಮೋದಿಯೇ ಬರ್ಲಿ, ಯಡಿಯೂರಪ್ಪನೇ ಬರ್ಲಿ, ಬೊಮ್ಮಾಯೇ ಬರ್ಲಿ, ಏಕವಚನದಲ್ಲೇ ಕೇಳ್ತೀನಿ, ಬೊಮ್ಮಾಯವರೇ ಅಂತ ಕೇಳ್ತೀನಿ, ಯಾಕ್ರಿ ಹಿಂಗ್ ಮಾಡಿದ್ರಿ? ಯಾಕಂದ್ರೆ ನಾನ್ ಯಾರದ್ದು ಹಂಗಲ್ಲಿಲ್ಲ, ನಾನ್ ಯಾರ ಹತ್ರನೂ 1 ರೂಪಾಯಿ ತಗೊಂಡಿಲ್ಲ, ನಾನ್ ಯಾಕ್ರಿ ಹೆದರ್ಬೇಕು? ಆಮೇಲೆ ನಾನ್ ಮಾಡುವ ಕೆಲಸ ನನಗೋಸ್ಕರ ಮಾಡ್ತಿದ್ದೀನಾ? ನಾನು ನನಗೋಸ್ಕರ, ನನ್ನ ಮನೆಗೋಸ್ಕರ ಮಾಡ್ತಿದ್ದೀನಾ? ನನ್ನ ಮನೆಗೋಸ್ಕರ ನಾನು ನನ್ನನ್ನು ತ್ಯಾಗ ಕೊಟ್ಟಿದ್ರೆ ನಾನು ಏನೋ ಆಗ್ಬಿಡ್ತಿದ್ದೆ. ನಾನು ಮಾಡ್ತಿರೋದು ಈ ಸಮಾಜಕ್ಕೋಸ್ಕರ, ನಿಮ್ಗೋಸ್ಕರ, ನಿಮ್ಮ ಭವಿಷ್ಯಕ್ಕೋಸ್ಕರ. ನಾನು ನನಗೋಸ್ಕರ ಮಾಡ್ತಾ ಇರೋದಲ್ಲ. ಎಲ್ಲೋ ಒಂದು ಭ್ರಷ್ಟಾಚಾರ ಆಗ್ತಿದೆ, ಎಲ್ಲೋ ಒಂದು ಆಹಾರದಲ್ಲಿ ಕಲಬೆರಕೆ ಆಗ್ತಾ ಇದೆ, ಯಾವನೋ ಒಬ್ಬ ಅಧಿಕಾರಿ 40% ಕಮಿಷನ್ ತಗೊಳ್ತಿದ್ದಾನೆ, ಎಲ್ಲೋ ಒಂದ್ ಕಡೆ ತೊಂದರೆ ಆಗ್ತಿದೆ ಅಂತಂದ್ರೆ ನಿಮ್ ಮುಂದಿನ ಈ ಸಮಾಜದ ಭವಿಷ್ಯ ಒಳ್ಳೇದಾಗ್ಲಿ ಅಂತ ನಾನು ರಿಸ್ಕ್ ತಗೊಂಡು ರಾತ್ರಿ ಹಗಲು ದುಡ್ಕೊಂಡು ಈ ಸ್ಟೋರಿನ ಬಯಲಿಗೆ ಇಳಿತೀನಿ. ನನಗೆಲ್ಲ ಮರ್ಡರ್ ಅಟೆಂಪ್ಟ್ ಆಗುತ್ತೆ, ಆಗ್ಲಿ, ಬೆದರಿಕೆ ಕರೆಗಳನ್ನ ಕೊಡ್ತಾರೆ. ನೀವು ಅಂತೀರಾ ಎಲ್ಲುವರೆಗೆ ಬರುತ್ತೆ ಅಂತಂದ್ರೆ, ಎಷ್ಟು ಎಷ್ಟು ಇರಿಟೇಟ್ ಮಾಡ್ತಾರೆ ಅಂತಂದ್ರೆ ಮನೆವರೆಗೂ ಬಂದ್ಬಿಡ್ತಾರೆ, ಮನೆಯವರೆಗೂ ಅಟ್ಯಾಕ್ ಮಾಡಕ್ ಬಂದ್ಬಿಡ್ತಾರೆ. ಹಾಗಂತ ಹೇಳ್ಕೊಂಡು ನಾನೇನು ಸಿನಿಕತೆ ಹೇಳ್ತಿಲ್ಲ, ಹಾಗಂತ ನೀವು ಹೆದರ್ಬೇಕಾಗಿಯೂ ಇಲ್ಲ, ಹೆದರ್ಬೇಕಾಗಿಯೇ ಇಲ್ಲ. ಈಗ ಪಿಕ್ಚರ್ ಅಲ್ಲಿ ತೋರಿಸ್ತಾರಲ್ಲ ಹೆಣ್ಣು, ನಂಗೆ ತುಂಬಾ ಜನ ಪಾಪ ಕೇಳ್ತಾರೆ, ಮೇಡಮ್ ನಿಮ್ಗೆಲ್ಲ ಹೆದರಿಕೆ ಆಗಲ್ಲ, ಒಬ್ಬೊಬ್ರೆ ಓಡಾಡಕ್ಕೆ ಹೆದರಿಕೆ ಆಗಲ್ಲ, ನಿಮ್ಗೆ ಮಗಳಿದಾಳಲ್ಲ, ಹಾಗೆಲ್ಲ ಹೀಗೆಲ್ಲ ಅಂತ ಸೀನೇ ಇಲ್ಲ. ನಿಜ ಹೇಳ್ಬೇಕಂದ್ರೆ ಯಾರು ಹೆದರ್ಬೇಕಾಗಿಲ್ಲ. ಅದೆಲ್ಲ ಪಿಕ್ಚರ್ ಅಲ್ಲಿ ಬೇಕು ಬೇಕು ಅಂತ ಇಂಥ ಇದ್ರ ಬಗ್ಗೆ ಭಯ ಹುಟ್ಟಿಸಕ್ಕೆ ಕ್ರಿಯೇಟ್ ಮಾಡಿರುವಂತ ಎಕ್ಸಾಜರೇಟೆಡ್ ಸ್ಟೋರಿ. ನಾವು ನಿಜ ಹೇಳ್ಬೇಕಂದ್ರೆ ಕರ್ನಾಟಕದಲ್ಲಿ ಅಂತ ಸೀನೇ ಇಲ್ಲ ರೀ, ಸತ್ಯ ಹೇಳ್ತೀನಿ. ನಾನು UPಗೆ ಹೋಗಿದ್ದೆ. UP election cover ಮಾಡಕ್ ಹೋದಾಗ ಬಂದೂಕು, ಅಕ್ರಮ ಬಂದೂಕಿನ ಸ್ಟೋರಿ ಮಾಡುತ್ತೆ ಅಂದ್ರೆ ಏನ್ ಗೊತ್ತಾ, ಅಲ್ಲೆಲ್ಲ ಬಂದೂಕಲ್ಲೇ ಎಲೆಕ್ಷನ್ ನಡೀತಿತ್ತು, ಎವ್ರಿಥಿಂಗ್. ಪ್ರತಿ ಅವಾಗ ಎಲೆಕ್ಷನ್ ಟೈಮಲ್ಲಿ 500 ರೂಪಾಯಿಗೆ ಬಂದೂಕು ಮಾರಾಟ ಆಗ್ತಿತ್ತು. ಆದ್ರೆ ಅಲ್ಲಿನ ಜರ್ನಲಿಸ್ಟ್ಗಳನ್ನ ನಾನು ಭೇಟಿಯಾದೆ. ಜರ್ನಲಿಸ್ಟ್ಗಳನ್ನ ಭೇಟಿಯಾದಾಗ ಅವರು ಒಬ್ರು ಹೇಳ್ತಿದ್ರು, ನಾವು ಈಗ ಜರ್ನಲಿಸ್ಟ್ ಆಗಿ ಉಳಿದಿಲ್ಲ, we are not journalist. ಯಾಕಂದ್ರೆ ನಮ್ಮ ಜರ್ನಲಿಸಮ್ ಕೈ ಕಾಲು ನಾಲಗೆ ಎಲ್ಲವನ್ನ ಕಟ್ಟಿಬಿಟ್ಟಿದ್ದಾರೆ. ನಾವೇನಿದ್ರು ಕೂಡ ಅವರ ಪರವಾಗಿ ಮಾತಾಡ್ಬೇಕು. ಒಂದು ವೇಳೆ ಎಗೇನ್ಸ್ಟ್ ಯಾರು ಗೊತ್ತಾ, ಮಾಮೂಲಿ ಮುನ್ಸಿಪಲ್ ಮೆಂಬರ್ ಎಗೇನ್ಸ್ಟ್ ಮಾತಾಡಿದ್ರು ಕೂಡ ನಮ್ಮ ಹೆಣ ಕಬ್ಬಿನ ತೋಟದೊಳಗಿರುತ್ತೆ ಅಂತಾರೆ. ಅಷ್ಟು ಭಯ ಬೀಳ್ತಿದ್ರು. ಅವ್ರು ಯಾರು ಸ್ಟೋರಿ ಮಾಡಕ್ ರೆಡಿ ಇರ್ಲಿಲ್ಲ. ಆ ಸ್ಟೋರಿ ನನಗೆ ಕೊಟ್ಟರು. ನಾನು ನಮ್ಮ ಎಡಿಟರ್ಗೆ ಫೋನ್ ಮಾಡಿದೆ, ಅಲ್ಲ ವಿಜಯಲಕ್ಷ್ಮಿ, ನೀವು ಹೋಗಿ ಹೋಗಿ UP ಅಲ್ಲಿ ಸ್ಟೋರಿ ಮಾಡಕ್ ಹೋಗ್ತೀರಲ್ಲ, ಇಲ್ಲಾಂದ್ರೆ ಪೊಲೀಸರು ನಮ್ಗೆ ಗೊತ್ತಿರುತ್ತೆ, ಅಲ್ಲೂ ಹೋಗಿ ಹೆಣ ಬೀಳ್ಬೇಕು ಅಂತಿದ್ದೀರಿ, ನಿಮ್ಗೆ ಹೆಣ ಬೀಳಿಸ್ಬೇಕು ಅಂತಿದ್ದೀರಾ ಅಂತ ಹೇಳಿದ್ರು. ಇಲ್ಲ ಸರ್, I do ಒಂದು ಟ್ರೈ ಮಾಡ್ತೀನಿ ಅಂತ. I did that story. Challenge ತಗೊಂಡು ಆ ಸ್ಟೋರಿ ಮಾಡಿದೆ. They are very happy ಅಲ್ಲಿನ UP ಜರ್ನಲಿಸ್ಟ್ಗಳು. ಆದ್ರೆ ಕರ್ನಾಟಕ ಇವತ್ತಿಗೂ ಕೂಡ ಜರ್ನಲಿಸ್ಟ್ಗಳ ಪಾಲಿಗೆ ಸ್ವರ್ಗ ಅಂತ ಹೇಳ್ಬೋದು. ಇಲ್ಲಿ ಅಂತ ಸ್ಥಿತಿ ಇಲ್ಲ. ಇಲ್ಲಿ ಯಾವ ಇವರು ಯಾರು ಪೊಲಿಟಿಷಿಯನ್ಗಳ ಎಗೇನ್ಸ್ಟ್ ಮಾತಾಡಿದ್ರೆ ಅಂಥದ್ದು ಏನೋ ನಿಮ್ಗೆ ಒಂದಿಷ್ಟು ಬೆದರಿಕೆ ಕರೆ ಬರ್ಬೋದು. ನಾನು ಆಂಜನೇಯ ಮಿನಿಸ್ಟರ್ ಆಂಜನೇಯ ಸಮಾಜ ಕಲ್ಯಾಣ ಸಚಿವರದ್ದು ಸ್ಟೋರಿ ಮಾಡಿದಾಗ ಒಂದಿಷ್ಟು ಬೆದರಿಕೆ ಕರೆಗಳು ಬಂದವು, ನನ್ನ ಪ್ರತಿಕೃತಿಗಳ ದಹನವನ್ನು ಮಾಡಿದ್ರು, ಹಿಂಗೆಲ್ಲ ಆಗುತ್ತೆ. ಅದೆಲ್ಲ ಚಾಲೆಂಜ್ ಅಲ್ರಿ. ಜರ್ನಲಿಸ್ಟ್ ಆದ್ಮೇಲೆ, ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಆದ್ಮೇಲೆ ಅಷ್ಟು ಎದುರಿಸ್ಲಿಲ್ಲ ಅಂದ್ರೆ ಅದಕ್ಕೆ ಮಜಾ ಇರುತ್ತಾ ಅಲ್ವಾ? ಅಷ್ಟು ರಿಸ್ಕ್ ತಗೊಂಡಿಲ್ಲ ಅಂದ್ರೆ ಅವೆಲ್ಲ ಕಾಮನ್, ಬರ್ಲೇಬೇಕು ಅದು. ಇನ್ವೆಸ್ಟಿಗೇಟಿವ್ ಜರ್ನಲಿಸ್ಟ್ ಅಂದ್ರೆ ಒಂದ್ ನಾಲ್ಕು ಸಲ ಮರ್ಡರ್ ಅಟೆಂಪ್ಟ್ ಆಗ್ಬೇಕು, ಒಂದ್ ನಾಲ್ಕು ಸಲ ಅಟೆಂಪ್ಟ್ ನಮ್ಮನ್ನು ಹೊಡಿಯಕ್ ಬರ್ಬೇಕು, ನಾವು ಫೈಟಿಂಗ್ ಮಾಡ್ಬೇಕು, ಅದೆಲ್ಲ ಆಗ್ಬೇಕು. ಆವಾಗ ನೀವು ಇಂಟ್ರೆಸ್ಟೆಡ್. ಸೊ ಆದ್ರೆ ಈಗ ಪಿಕ್ಚರಲ್ಲೆಲ್ಲ ತೋರಿಸ್ತಾರಲ್ಲ, ರೇಪ್ ಮಾಡೋದು, ಕರ್ಕೊಂಡೋಗಿ ಅಂಥದ್ದು ಕರ್ನಾಟಕದಲ್ಲಿ ಇಲ್ಲ, UP ಇದೆ. ನಾನು ಪಾಕಿಸ್ತಾನಕ್ಕೂ ಹೋಗಿದ್ದೆ. ಪಾಕಿಸ್ತಾನದಲ್ಲಿ ಹೋಗಿ ರಿಪೋರ್ಟಿಂಗ್ ಮಾಡಿದಾಗ ಪಾಕಿಸ್ತಾನದಲ್ಲೂ ಕೂಡ ಜರ್ನಲಿಸ್ಟ್ಗಳಲ್ಲಿ ಲೈಫ್ ನೋಡಿದಾಗ ಅವರು ಅಂತಾರೆ ಅಲ್ಲಿ ಜರ್ನಲಿಸ್ಟ್ ಆಗಿ ಬದುಕಕ್ಕೆ ಸಾಧ್ಯ ಇಲ್ಲ ಅಂತ. ಆದ್ರೆ ಕರ್ನಾಟಕದಲ್ಲಿ ಇನ್ನು ಇವತ್ತಿಗೂ ಆ ಒಂದಿದೆ. ಆದ್ರೆ ನಮ್ಮನ್ನ ನಾವೇ ಮಾರ್ಕೊಂಡಿರೋದ್ರಿಂದಾಗಿ ಆ ಸೆಕ್ಯೂರ್ ಪ್ಲೇಸ್ ಅನ್ನ ನಾವೇ ಕಳ್ಕೊಂಡ್ಬಿಟ್ಟಿದೀವಿ. ಹಾಗಂತ ನಾನು ಜರ್ನಲಿಸಂ ಫುಲ್ ಕ್ಲೀನ್ ಇದೆ ಅಂತ ನಾನು ಹೇಳಲ್ಲ. ನಾನು ಅಪರಾಧಿ ಸ್ಥಾನದಲ್ಲಿ ಕೈ ಎತ್ಕೊಂಡೇ ಹೇಳ್ತಿದ್ದೀನಿ, ನಮ್ಮ ಜರ್ನಲಿಸಂ ಇವತ್ತು ಜರ್ನಲಿಸಂ ಆಗಿ ಉಳಿದಿಲ್ಲ.